ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಬೇವು ಅರಳು ಎಳ್ಳೆಣ್ಣೆಯಿಂದ ಶತ್ರುನಾಶ ಮಾಡುವಂತಹ ತಂತ್ರದ ಬಗ್ಗೆ ತಿಳ್ಕೊಳ್ಳೋಣ. ನಿಮಗೆ ಶತ್ರುಗಳಿಂದ ಮಾನಸಿಕ ದೈಹಿಕ ಹಿಂಸೆ ಆಗುತ್ತಿದ್ದರೆ, ಪ್ರತಿಯೊಂದು ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರಗಳಲ್ಲಿ, ಕುಟುಂಬ ದಾಂಪತ್ಯಗಳಲ್ಲಿ ಶತ್ರುವಿನಿಂದ ಅಂತರ್ಮುಖ ಬಹಿರ್ಮುಖವಾಗಿ ನೀವು ಕಾಡಾಟ ಅನುಭವಿಸುತ್ತಿದ್ದರೆ, ಇಂತಹ ಶತ್ರುವನ್ನು ನಾಶ ಮಾಡಲು ಶುಕ್ರವಾರದ ದಿನ ಸುಮಾರು ಒಂದು ಐದು ಶುಕ್ರವಾರದ ದಿನ ಈ ತಂತ್ರ ಮಾಡಿ ವೀಕ್ಷಕರೇ. ಐದು ವಾರಗಳ ಕಾಲ ಒಂದು ಮಣ್ಣಿನ ದೀಪವನ್ನು ಒಂದು ಶುಕ್ರವಾರ ಮಾತ್ರ ತೆಗೆದುಕೊಂಡು ಬನ್ನಿ. ಆ ಮಣ್ಣಿನ ದೀಪದ ಒಳಗೆ ಕಾಳಿ, ದುರ್ಗೆ, ಲಕ್ಷ್ಮಿ ಅನುಗ್ರಹ ಇರುವಂತಹ ಬೇವಿನ ಎಣ್ಣೆ, ಎರ ಹರಳೆಣ್ಣೆ ಹಾಗೂ ಎಳ್ಳೆಣ್ಣೆಯನ್ನು ನೀವು ಹಾಕಿ. ಮಣ್ಣಿನ ದೀಪದಲ್ಲಿ ಆ ಮೂರು ಎಣ್ಣೆಗಳ ಮಿಕ್ಸ್ ಮಿಶ್ರಣ ಮಾಡಿದ ನಂತರ ಆ ದೀಪವನ್ನು ನಿಮ್ಮ ಮನೆಯ ಹೊಸ್ತಲಿನ ಭಾಗದಲ್ಲಿ, ಅಂದರೆ ಹೊಸ ವಾಸ್ಕಲ್ ಹತ್ರ ವಾಸ್ಕಲ್ ಹತ್ರ ತೆಗೆದುಕೊಂಡು ಬನ್ನಿ. ಕೆಳಭಾಗದಲ್ಲಿ ಇಟ್ಟು ನೀವು ಶತ್ರುವಿನ ಹೆಸರನ್ನು ನೆನೆಸಿಕೊಂಡು ನೀವು ದೀಪ ಹಚ್ಚಿದರೆ ನೋಡಿ, ಕಾಳಿ, ದುರ್ಗೆ, ಲಕ್ಷ್ಮಿಯ ಅನುಗ್ರಹದಿಂದ ನಿಮ್ಮ ಶತ್ರು ನಾಶ ಆಗಿ ಹೋಗ್ತಾರೆ. ಅಂತರ್ಮುಖ ಬಹಿರ್ಮುಖವಾಗಿ ನಿಮ್ಮನ್ನು ಕಾಡ ಕಾಡಾಟ ಮಾಡ್ತಾ ಇರುವಂಥ ಶತ್ರು ಹೇಳಿ ಹೆಸರಿಲ್ದಂಗೆ ನಿಮ್ಮಿಂದ ದೂರ ಆಗ್ತಾನೆ. ಈ ರೀತಿಯಲ್ಲಿ ಒಂದು ಸುಮಾರು ಐದು ಶುಕ್ರವಾರಗಳ ಕಾಲ ನೀವು ಮಾಡಿ ನೋಡಿ, ಶತ್ರುನಾಶ ಆಗೋದು ಖಂಡಿತ. ಅದು ಉದ್ದೇಶ ಒಳ್ಳೆಯದಕ್ಕಿದ್ರೆ ಮಾತ್ರ ಮಾಡಿ. ನಮಸ್ಕಾರ ವೀಕ್ಷಕರೇ.